ಕಳ್ಳಬಟ್ಟಿಯನ್ನು ಕುಡಿದು ಮೆಥನಾಲ್ ಪಾಯ್ಸನಿಂಗ್ ಆಗಿರೋದ್ರಿಂದ ಹಲವಾರು ಜನ ತೀರ್ಕೊಂಡಿರೋದನ್ನ ಅವಾಗವಾಗ ನಾವು ನ್ಯೂಸ್ನಲ್ಲಿ ಕೇಳ್ತಾ ಇರ್ತೀವಿ. ಇವಾಗ ರೀಸೆಂಟ್ ಆಗಿ ಪಕ್ಕದ ಸ್ಟೇಟ್ ಅಲ್ಲಿ ಒಂದು 60 ಜನ ತೀರ್ಕೊಂಡಿದ್ದಾರೆ. 200ಕ್ಕಿಂತ ಹೆಚ್ಚು ಮಂದಿಗೆ ಸೈಡ್ ಎಫೆಕ್ಟ್ಸ್ ಬಂದು ತೋರಿಸಿದೆ. ಇನ್ಫ್ಯಾಕ್ಟ್ 2008 ಮೇಯಲ್ಲಿ ಬ್ಯಾಂಗ್ಳೂರು, ಕೋಲಾರ ಮತ್ತೆ ಕರ್ನಾಟಕ ತಮಿಳುನಾಡು ಬಾರ್ಡರ್ ಹತ್ರ ಇರುವಂಥ ಕೃಷ್ಣಗಿರಿ ಅನ್ನೋ ಮೂರು ಡಿಸ್ಟಿಕ್ನಲ್ಲೂ ಸೇರಿ 150ಕ್ಕಿಂತ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಅದಾಗಿ ಒಂದು ವರ್ಷದಲ್ಲೇ ವೆಸ್ಟ್ ಬೆಂಗಾಲ್, ಒರಿಸ್ಸಾ, UP, Gujarat, Delhi ಅಂತ ಐದು ಕಡೆ 200ಕ್ಕಿಂತ ಹೆಚ್ಚು ಮಂದಿ ತೀರ್ಕೊಂಡ್ರು. 2010ನಲ್ಲಿ ತಿರುಗು UP ಮತ್ತೆ ಕೇರಳ, 11ನಲ್ಲಿ ಆಂಧ್ರ ಪ್ರದೇಶ್ ಮತ್ತೆ ವೆಸ್ಟ್ ಬೆಂಗಾಲ್, ಹಾಗೆ ಬರ್ತಾ ಬರ್ತಾ ಇವಾಗ ರೀಸೆಂಟ್ ಆಗಿ ಜೂನ್ ಅಲ್ಲಿ ತಮಿಳುನಾಡಿನ ಕಳ್ಳಕುರುಚಿ ಅನ್ನೋ ಒಂದು ಡಿಸ್ಟಿಕ್ ನಲ್ಲಿ 65 ಜನ ಸಾವನ್ನಪ್ಪಿ 200ಕ್ಕಿಂತ ಹೆಚ್ಚು ಜನರಿಗೆ ಇಂಜುರೀಸ್ ಅಂದ್ರೆ ಸೈಡ್ ಎಫೆಕ್ಟ್ಸ್ ತೋರಿಸಿದೆ. ಸರಿ, ಯಾವ ತರ ಸೈಡ್ ಎಫೆಕ್ಟ್ಸ್ ಅಂತ ಕೇಳಿದ್ರೆ, ಒಂದು ಕಣ್ಣು ಕಾಣಿಸ್ದಿರೆ ಹೊಟ್ಟೋಗುತ್ತೆ, ಎರಡನೇದು ಲಿವರ್ ಫೇಲಿಯರ್ ಆಗುತ್ತೆ, ಬಾಡಿಯಲ್ಲಿರುವಂತ ಒಂದೊಂದು ಆರ್ಗನ್ ಆಗಿ ಫೇಲ್ ಆಗ್ತಾ ಬರುತ್ತೆ. ಸರಿ, ಇದಕ್ಕೆಲ್ಲ ರೀಸನ್ ಏನು ಅಂದ್ರೆ ಮೆಥನಾಲ್ ಪಾಯ್ಸನಿಂಗ್. ಈ ಜನರೆಲ್ಲ ಕುಡಿದಂತ ಕಳ್ಳಬಟ್ಟಿ ಸಾರಾಯಲ್ಲಿ ಮೆಥನಾಲ್ ಅನ್ನೋ ಒಂದು ಕೆಮಿಕಲ್ ಜಾಸ್ತಿ ಇರೋದ್ರಿಂದ ಇವರು ತೀರ್ಕೊಂತಾರೆ. ಕಳ್ಳಬಟ್ಟಿ ಇಲ್ಲ ಲೈಸೆನ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋ ಅಂತ ಆಲ್ಕೋಹಾಲ್, ಇದು ಎರಡೂ ತಯಾರಿಸುವಂತ ರೀತಿ ಪ್ರಾಸೆಸ್ ಒಂದೇ. ಹೇಗಂದ್ರೆ, ಮೊದಲು ಫರ್ಮೆಂಟೇಷನ್, ಅಂದ್ರೆ ಹಾಲನ್ನ ಮೊಸರು ಮಾಡುವಂತ ಒಂದು ಪ್ರಾಸೆಸ್ ಇದೆಯಲ್ಲ, ಅದು ಫರ್ಮೆಂಟೇಷನ್ನೇ. ಅದೇ ರೀತಿ ಆಲ್ಕೋಹಾಲ್ನ wheat, rice, barley, fruits, sugar ಕೇನಿಂದ fermentation ಮಾಡಬೇಕಾದ್ರೆ ಅದರಲ್ಲಿ ಬೈ ಪ್ರಾಡಕ್ಟ್ ಆಗಿ CO2, ethanol, ಅದಾದಮೇಲೆ ತುಂಬ ತುಂಬ ಕಡಿಮೆ ಅಮೌಂಟ್ ಆಫ್ ಮೆಥನಾಲ್ ಬಂದು ರಿಲೀಸ್ ಆಗುತ್ತೆ. ಆದರೆ ಈ ಥರ ಫರ್ಮೆಂಟೇಷನ್ ಮಾಡಬೇಕಾದ್ರೆ ಅದರಲ್ಲಿ ಎಥನಾಲ್ ಕಂಟೆಂಟ್ ಬಂದು ತೀರಾ ಕಡಿಮೆ ಇರೋದ್ರಿಂದ ಅದನ್ನ ಇನ್ಕ್ರೀಸ್ ಮಾಡೋದಕ್ಕೆ ಡಿಸ್ಟಿಲೇಷನ್ ಅನ್ನೋ ಒಂದು ಪ್ರಾಸೆಸ್ನ ಮಾಡ್ತಾರೆ. ಈ ಆಲ್ಕೋಹಾಲ್ ಮಿಕ್ಸರ್ನ ಒಂದೇ ಸಮನೆ ಹೀಟ್ ಮಾಡಿ ಕೂಲ್ ಮಾಡಬೇಕಾದ್ರೆ ಎಥನಾಲ್ ಬಂದು ಸಿಗುತ್ತೆ. ಸೊ ಈ ಪ್ರಾಸೆಸ್ನ ತಿರುಗು ತಿರುಗು ರಿಪೀಟ್ ಮಾಡಿ ಆ ಎಥನಾಲ್ ಕಂಟೆಂಟ್ನ ಜಾಸ್ತಿ ಮಾಡ್ತಾರೆ. ಹೀಗೇನೆ ಆಲ್ಕೋಹಾಲ್ ಬಂದು ತಯಾರಿಸೋದು. ಆದರೆ ಡಿಸ್ಟಿಲರೀಸಲ್ಲಿ, ಅಂದರೆ ಲೈಸೆನ್ಸ್ಡ್ ಮ್ಯಾನುಫ್ಯಾಕ್ಚರರ್ ಮಾಡುವಂಥ ಆಲ್ಕೋಹಾಲ್ಸ್ನಲ್ಲಿ ಅವರು ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಮತ್ತು ಮಿಷಿನ್ಸ್ನ ಯೂಸ್ ಮಾಡಿ ಅದರ ಡಿಸ್ಟಿಲೇಷನ್ ಟೆಂಪರೇಚರ್ನ ಸೆಟ್ ಮಾಡಿಟ್ಟಿರ್ತಾರೆ. ಈ ಥರ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಬೇಕಾದ್ರೆ ಅದರಲ್ಲಿ ಮೆಥನಾಲ್ ರಿಲೀಸ್ ಆಗೋದು ತೀರಾ ಕಡಿಮೆ ಇರುತ್ತೆ. ನಾವು ತಿನ್ನುವಂಥ ಫ್ರೂಟ್ಸ್ಗಳಲ್ಲೂ ಕೂಡ ಮೆಥನಾಲ್ ಇರುತ್ತೆ, ಆದರೆ ಅದು ತೀರಾ ತೀರಾ ಮಿಲ್ಲಿಗ್ರಾಮ್ ಅಷ್ಟು ಇರುತ್ತೆ. ಆದರೆ ಕಳ್ಳಬಟ್ಟಿಯಲ್ಲಿ ಒಂದು ಸರ್ಟೆನ್ ಟೆಂಪ್ರೇಚರ್ಸ್ನ ಮೇಂಟೈನ್ ಮಾಡೋದಕ್ಕಾಗಲ್ಲ, ಅದರಿಂದ ಮೆಥನಾಲ್ ಬಂದು ಇನ್ಕ್ರೀಸ್ ಆಗ್ಬೋದು. ಎರಡನೇದು, ನಶೆ ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಇಂಡಸ್ಟ್ರಿಯಲ್ ಗ್ರೇಡ್ ಮೆಥನಾಲ್ಸ್ನು, ಬ್ಯಾಟ್ರಿ ಆಸಿಡ್ ಮತ್ತಾದ್ಮೇಲೆ ಆರ್ಗ್ಯಾನಿಕ್ ವೇಸ್ಟ್ನ ಮಿಕ್ಸ್ ಮಾಡ್ತಾರೆ. ಏನಕ್ಕೆ ಇಂಡಸ್ಟ್ರಿಯಲ್ ಗ್ರೇಡ್ ಮೆಥನಾಲ್ ಅಂತ ಹೇಳಿದ್ರೆ, ಎಥನಾಲ್ಗಿಂತ ಮೆಥನಾಲ್ ರೇಟ್ ಬಂದು ತೀರಾ ಕಡಿಮೆ. ಎಥನಾಲ್ ಬಂದು ಆ ಫರ್ಮೆಂಟೇಷನ್ ಮೂಲಕ ಪ್ರೊಡ್ಯೂಸ್ ಮಾಡ್ತಾರೆ, ಫ್ರೂಟ್ಸ್ ಇಂದ ಎಥನಾಲ್ ಬಂದು ಪ್ರೊಡ್ಯೂಸ್ ಮಾಡ್ತಾರೆ. ಆದರೆ ಮೆಥನಾಲ್ ಹಾಗಲ್ಲ, ಮರಗಳಿಂದ ಪ್ರೊಡ್ಯೂಸ್ ಮಾಡ್ತಾರೆ. ಆದರೆ ಇವರು ನಶೆನ ಜಾಸ್ತಿ ಮಾಡೋದಕ್ಕೋಸ್ಕರ battery acid, industrial grade methanol, ಅದಾದ್ಮೇಲೆ ಆರ್ಗ್ಯಾನಿಕ್ ವೇಸ್ಟ್ನೆಲ್ಲ ಹಾಕ್ತಾರೆ. ಈ ಥರ ಮಾಡೋದ್ರಿಂದ ಕಳ್ಳಬಟ್ಟಿ ಪಾಯ್ಸನಸ್ ಆಗುತ್ತೆ. ಯೂಶಲ್ ಆಗಿ ಶಾಪ್ಗಳಲ್ಲಿ ಮಾರೋ ಲಿಕ್ಕರ್ಸ್ ಅಲ್ಲಿ ಎಥನಾಲ್ ಕಂಟೆಂಟ್ ಇರುತ್ತೆ. ಈ ಎಥನಾಲ್ ಕೂಡ ಬಾಡಿಗೆ ಹಾರ್ಮ್ಫುಲ್. ಈ ಎಥನಾಲ್ ನ ಸೇವಿಸಿ ಇದು ಒಳಗಡೆ ಹೋದಾಗ ಇದರಲ್ಲಿರೋ ಅಂತ ಟಾಕ್ಸಿನ್ಸ್ ನ ರಿಮೂವ್ ಮಾಡೋದಕ್ಕೆ ಲಿವರ್ ಎರಡು ಎನ್ಸೈಮ್ಸ್ ನ ಪ್ರೊಡ್ಯೂಸ್ ಮಾಡುತ್ತೆ. ಒಂದು ADH, ಇನ್ನೊಂದು ALDH. ADH ಅಂದ್ರೆ ಆಲ್ಕೋಹಾಲ್ ಡಿಹೈಡ್ರೋಜನೇಸ್, ALDH ಅಂದ್ರೆ ಆಲ್ಡಿಹೈಡ್ ಡಿಹೈಡ್ರೋಜನೇಸ್. ಈ ಎರಡು ಎನ್ಸೈಮ್ಸ್ ಸೇರಿ ಒಳಗಡೆ ಹೋದಂಥ ಎಥನಾಲ್ನ ಅಸಿಟಲ್ಡಿಹೈಡ್ ಆಗಿ ಚೇಂಜ್ ಮಾಡಿ ಅದಾದಮೇಲೆ ಅಸಿಟೇಟ್ ಆಗಿ ಚೇಂಜ್ ಮಾಡುತ್ತೆ. ಲೇಟರ್ ಈ ಅಸಿಟೇಟ್ ಬಂದು CO2 ಅದಾದಮೇಲೆ ವಾಟರ್ ಆಗಿ ನಮ್ಮ ಬಾಡಿಯಿಂದ ಎಕ್ಸಿಟ್ ಆಗುತ್ತೆ. ಆದರೆ ಮೆಥನಾಲ್ ಬಂದು ನೋಡೋದಕ್ಕೆ ಎಥನಾಲ್ ಥರನೇ ಇರುತ್ತೆ. ಅದರ ಕೆಮಿಕಲ್ ಸ್ಟ್ರಕ್ಚರಿಂದ ಸ್ಮೆಲ್ಲು ಎಲ್ಲಾನು ಸಿಮಿಲರ್ ಆಗಿರುತ್ತೆ. ಸೊ ಇವಾಗ ಮೆಥನಾಲ್ ನಾವೇನಾದ್ರೂ ಕುಡಿದಾಗ ಲಿವರ್ಗೆ ಎಥನಾಲ್ಗೂ ಮೆಥನಾಲ್ಗೂ ಡಿಫ್ರೆನ್ಶಿಯೇಟ್ ಮಾಡೋದಕ್ಕಾಗಲ್ಲ. ಸೊ ಎಥನಾಲ್ನ ಫೈಟ್ ಮಾಡುವಂಥ ಎನ್ಸೈಮ್ಸನ್ನೇ ಲಿವರ್ ಬಂದು ಮೆಥನಾಲ್ನ ಫೈಟ್ ಮಾಡೋದಕ್ಕೆ ರಿಲೀಸ್ ಮಾಡುತ್ತೆ. ಆ ಲಿವರ್ನಲ್ಲಿ ಇರುವಂಥ ಎನ್ಸೈಮ್ಸ್ ಮೆಥನಾಲ್ನ ಬ್ರೇಕ್ ಮಾಡಬೇಕಾದ್ರೆ ಅದನ್ನ ಫಾರ್ಮಲ್ ಡಿಹೈಡ್ ಆಗಿ ಚೇಂಜ್ ಮಾಡಿ ಲೇಟರ್ ಅದನ್ನ ಫಾರ್ಮಿಕ್ ಆಸಿಡ್ ಆಗಿ ಚೇಂಜ್ ಮಾಡಿಬಿಡುತ್ತೆ. ಫಾರ್ಮಿಕ್ ಆಸಿಡ್ ರಿಲೀಸ್ ಆಗಿರೋದ್ರಿಂದ ಸೆಲ್ಸ್ ಬಂದು ಡ್ಯಾಮೇಜ್ ಆಗಿ ಬ್ಲಡ್ನ pH level acidic ಆಗಿ ಚೇಂಜ್ ಮಾಡಿಬಿಡುತ್ತೆ. ಇದಕ್ಕೆ ಮೆಟಬಾಲಿಕ್ ಅಸಿಡೋಸಿಸ್ ಅಂತ ಕರೀತಾರೆ. ಸರಿ, ಸೈಡ್ ಎಫೆಕ್ಟ್ಸ್ ಅಂತ ಬಂದಾಗ ಈ ಕಳ್ಳಬಟ್ಟಿ ಸೇವಿಸಿದವರಿಗೆ ಕಣ್ಣು ಕಾಣಿಸದಿರೆ ಹೊಟ್ಟೋಗುತ್ತೆ ಅಂತ ಹೇಳ್ತಾರಲ್ಲ, ಅದು ಹೇಗೆ ಅಂದ್ರೆ ನಾವು ನೋಡೋದನ್ನ ಬ್ರೈನ್ಗೆ ಸಿಗ್ನಲ್ ಆಗಿ ಕಳಿಸೋದಕ್ಕೆ ಆಪ್ಟಿಕ್ ನರ್ವ್ಸ್ ಬಂದು ಹೆಲ್ಪ್ ಮಾಡುತ್ತೆ. ಸೊ ಈ ಆಪ್ಟಿಕ್ ನರ್ವ್ಸ್ಗೆ ತುಂಬಾ ಎನರ್ಜಿ ಡಿಮ್ಯಾಂಡ್ಸ್ ಇರೋದ್ರಿಂದ ಅಲ್ಲಿ ಮೈಟೋಕಾಂಡ್ರಿಯಾಸ್ ಬಂದು ಜಾಸ್ತಿ ಇರುತ್ತೆ. ಈ ತರ ಇರುವಂತ ಸೆಲ್ಸ್ ಬಂದು ಸ್ಕಿನ್ ಸೆಲ್ಸ್ ತರ ರೀಜನರೇಟ್ ಆಗುವಂತದಲ್ಲ. ಮೆಥನಾಲ್ ಕುಡಿದಾಗ ಅಲ್ಲಿರುವಂತ ಸೆಲ್ಸ್ಗೆಲ್ಲ ಆಕ್ಸಿಜನ್ ಸಪ್ಲೈ ಕಟ್ ಆಗ್ಬಿಡುತ್ತೆ. ಈ ತರ ಆಕ್ಸಿಜನ್ ಇಲ್ಲದೆ ಇರೋದ್ರಿಂದ ಅಲ್ಲಿರುವಂತ ಸೆಲ್ಸ್ ಒಂದೊಂದಾಗಿ ಸಾಯ್ತಾ ಬರುತ್ತೆ. ಈ ಥರ ಆಗಬೇಕಾದ್ರೆ ನಮ್ಮ ನೋಟ ಬಂದು ಹೊಟ್ಟೋಗುತ್ತೆ. ಈ ಕೇಸ್ ಬಂದು ಬರೀ 10 ml methanol ಅಷ್ಟು ಸೇವಿಸಿದ್ರೆ ಆಗುವಂಥ ಇಶ್ಯೂ. ಸಪೋಸ್ ಏನಾದರೂ 25 to 30 ml ಆ ಥರ ಅದಕ್ಕಿಂತ ಜಾಸ್ತಿ ನಾವು ಸೇವಿಸ್ಬಿಟ್ರೆ ಜೀವ ಹೋಗುವಂಥ ಚಾನ್ಸಸ್ ಬಂದು ಜಾಸ್ತಿ. ಸರಿ, ಈ ಥರ ಮೆಥನಾಲ್ ಪಾಯ್ಸನಿಂಗ್ ಆದಾಗ ಇದಕ್ಕೆ ಟ್ರೀಟ್ಮೆಂಟ್ ಏನು ಇಲ್ವಾ ಅಂದರೆ ಈ ಮೆಥನಾಲ್ ಪಾಯ್ಸನಿಂಗು ಟ್ರೀಟ್ಮೆಂಟ್ ಇದೆ. ಈ ಥರ ಮೆಥನಾಲ್ ಪಾಯ್ಸನಿಂಗ್ ಆದಾಗ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಡಾಕ್ಟರ್ಸ್ ಬಂದು ಫೋಮಿಪಿಸೋಲ್ ಅನ್ನೋ ಒಂದು ಆಂಟಿಡೋಟ್ನ ಕೊಡ್ತಾರೆ. ಈ ಔಷಧಿ ಏನು ಮಾಡುತ್ತೆ ಅಂದರೆ ಬಾಡಿ ಒಳಗಡೆ ಆ ಲಿವರ್ ರಿಲೀಸ್ ಮಾಡುತ್ತಲ್ಲ ಆ ಎನ್ಸೈಮ್ಸ್ ಮೆಥನಾಲ್ನ ಬ್ರೇಕ್ ಮಾಡದಿರೆ ತಡೆಯುತ್ತೆ. ಈ ಥರ ಮಾಡಬೇಕಾದ್ರೆ ಎಕ್ಸಸ್ ಆಗಿರೋಂಥ ಮೆಥನಾಲ್ ಬಂದು ಯೂರಿನ್ ಮೂಲಕ ಹೊರಗಡೆ ಬಂದ್ಬಿಡುತ್ತೆ. ಎರಡನೇದು ಆಲ್ಕೋಹಾಲ್ ಕೊಟ್ಟು ಟ್ರೀಟ್ ಮಾಡ್ತಾರೆ. ಹೇಗೆ ಅಂದರೆ ಇವಾಗ ಲಿವರ್ ಬಂದು ಮೆಥನಾಲ್ನ ಬ್ರೇಕ್ ಮಾಡ್ತಿರ್ಬೇಕಾದ್ರೆ ಎಕ್ಸಸ್ ಆಗಿ ಎಥನಾಲ್ ಕೊಟ್ಟಾಗ ಈ ಮೆಥನಾಲ್ನ ಬ್ರೇಕ್ ಮಾಡೋದನ್ನ ಬಿಟ್ಬಿಟ್ಟು ಆ ಎಥನಾಲ್ನ ಬ್ರೇಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ಆ ಎನ್ಸೈಮ್ಸ್. ಅವಾಗ ಏನಾಗುತ್ತೆ ಅಂದರೆ ಎಕ್ಸಸ್ ಆಗಿರೋಂಥ ಮೆಥನಾಲ್ ಬಂದು ಯೂರಿನ್ ಮೂಲಕ ಹೊರಗಡೆ ಬಂದ್ಬಿಡುತ್ತೆ. ಮೂರನೇದು ಡಯಾಲಿಸಿಸ್ ಮೂಲಕ ಒಳಗಡೆ ಇರೋವಂಥ ಟಾಕ್ಸಿನ್ಸ್ನ ರಿಮೂವ್ ಮಾಡ್ತಾರೆ. ಆದರೆ ಮೆಥನಾಲ್ ಪಾಯ್ಸನಿಂಗೇ ಆಗಿದೆ ಅಂತ ಡಾಕ್ಟರ್ಸ್ಗೆ ಗೊತ್ತಾದರೆ ಮಾತ್ರ ಈ ಥರ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕಂದ್ರೆ ರೀಸೆಂಟಾಗಿ ಪಕ್ಕದ ಸ್ಟೇಟ್ನಲ್ಲಿ 60 ಜನ ತೀರ್ಕೊಂಡ್ರು ಅಂತ ಹೇಳಿದ್ನಲ್ವಾ, ಅದರಲ್ಲಿ ಮೊದಲು ಪ್ರವೀಣ್ ಅವರು ತಲೆನೋವು ಹೊಟ್ಟೆ ನೋವು ಅಂತ ಹಾಸ್ಪಿಟಲ್ಗೆ ಹೋಗ್ತಾರೆ. ಆದರೆ ಆ ನಲ್ಲಿರುವಂಥ ಸ್ಟಾಫ್ಸ್ ಬಂದ್ಬಿಟ್ಟು ಇವರು ಕುಡ್ದಿದ್ದಾರೆ ಅಂತ ಇವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ರೆಫ್ಯೂಸ್ ಮಾಡಿಬಿಡ್ತಾರೆ. ಮೆಥನಾಲ್ ಪಾಯ್ಸನಿಂಗ್ಗೆ ಟ್ರೀಟ್ಮೆಂಟ್ ಇದ್ರೂ ಆ ಪೇಷಂಟ್ಗೆ ಟ್ರೀಟ್ಮೆಂಟ್ ಸಿಗಲ್ಲ. ಯಾಕಂದ್ರೆ ಅವರು ತೀರಾ ವಿಚಾರಿಸಿರಲ್ಲ, ಜಸ್ಟ್ ಕುಡ್ದಿದ್ದಾರೆ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ಇವ್ರೇನಾದ್ರೂ ತೀರಾ ವಿಚಾರಿಸಿದ್ರೆ ಆ ಮೆಥನಾಲ್ ಪಾಯ್ಸನಿಂಗ್ ಅಂತ ಗೊತ್ತಾಗಿರುತ್ತೆ. ಲೇಟರ್ ಒಂದು 8 ಗಂಟೆ ಹಾಗೆ ಈ ಪ್ರವೀಣ್ ಅನ್ನೋರು ತೀರ್ಕೊಂತಾರೆ. ತೀರ್ಕೊಂಡ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಇಲ್ಲ ಪೊಲೀಸ್ ಬಂದು ಕರೆಕ್ಟಾಗಿ ವಿಚಾರಿಸಿದ್ರು ಈ ವಿಷಯ ಗೊತ್ತಾಗಿರೋದು ನೆಕ್ಸ್ಟ್ ಬರುವಂಥ ಪೇಷಂಟ್ಸ್ನ ಟ್ರೀಟ್ ಮಾಡಿರ್ಬೋದೇನೋ. ಇದನ್ನ ಯೂಶಲ್ ಆಗಿ ಡೈಲಿ ವೇಜಸ್ ಅಂದ್ರೆ ದಿನಕೂಲಿ ಮಾಡುವಂಥ ಜನ ಬಾಡಿ ಪೇನ್ಗೋಸ್ಕರ ಅವರಿಗೆ ಆಲ್ಕೋಹಾಲ್ ತಗೊಳ್ಳೋವಂಥ ಅಭ್ಯಾಸ ಇರುತ್ತೆ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಕಮ್ಮಿ ರೇಟಿಗೆ ಸಿಗ್ತಿದೆ ಅಂತ ಇವ್ರ ಹತ್ರ ತಗೊಂಡು ಈ ಥರ ಕುಡಿತಾರೆ. ಆ ಥರ ಕುಡ್ದಾಗ ಈ ಥರ ಕೇಸಸ್ ಬಂದು ಜಾಸ್ತಿ ಆಗುತ್ತೆ. ಸೊ ಈ ಮೆಥನಾಲ್ ಪಾಯ್ಸನಿಂಗ್ ಬರೀ ಇಂಡಿಯಾದಲ್ಲಿ ಇದೆಯಾ ಅಂತ ಕೇಳಿದ್ರೆ ಇಲ್ಲ, ವರ್ಲ್ಡ್ ವೈಡ್ ಆಗಿ ಈ ಮೆಥನಾಲ್ ಪಾಯ್ಸನಿಂಗ್ ಬಂದು ಇದೆ. ವರ್ಲ್ಡ್ ವೈಡ್ ಆಗಿ ಹಲವಾರು ಕಂಟ್ರೀಸ್ ಈ ಮೆಥನಾಲ್ ಪಾಯ್ಸನಿಂಗ್ಗೆ ಅಗೇನ್ಸ್ಟ್ ಆಗಿ ಲೀಗಲ್ ಆ್ಯಕ್ಷನ್ಸ್ನ ತಗೊತಾ ಇದ್ದಾರೆ.